ನಮ್ಮ ಹೊಲದಾಗ ಅಕ್ಕಿ ಹೊಡಿತಾರ ಈ ಕಡೆ ನಮ್ಮ ಭಾಗದಾಗ. ಏ ತಿಪ್ಪಣ್ಣ ಮುಡುಬಿ ಒಳಗೆ ಅಕ್ಕಿ ಹೊಡಿತಿರಲ್ಲಪ್ಪ. ಏ ಬಂಗರಿಗೆ ಜೋಗಡಿ ಕ್ಯಾ ಗಾನ ಬೋಲ್ತಿ ಹರೇ ಮಸ್ತ್ ಮಸ್ತ್ ತಾರೀಫ್ ಕರೋ. ನಿಮ್ಗೆ ಇದೊಂದು ಹೇಳತ್ತೀನಿ, ನನಗೆ ಇವತ್ತನ ಭಜನೆ ಮಾಡಕ್ ಒಟ್ಟು ಇಂಟ್ರೆಸ್ಟೇ ಬಂದಿಲ್ಲ ಅಣ್ಣ. ಈಗ ಆಕಿ ಏನು ಬಂದಾಳ, ಬೋಳಿ ಮಗ ಅಂದಾಳ. ನಾ ಅಂಬಲ್ಲ, ನಾ ಬೋಳಿ ಮಗನೇ ಇದ್ದೀನಿ. ಪಾಪ ಅವ್ರ ಅವ್ವ ಪತಿವರ್ತಿಳ, ಯಾಕಂದ್ರ ನಾ ಬೋಳಿ ಮಗನೇ. ನಾ ಅಕ್ಕಿನ ಗತಿ ನಾ ಬೈಬೇಕಾದ್ರ ಅವನಿಗೆ ಮಗನಿಗೆ ಎಲ್ಲಿಗೆ ಬೇಕಲ್ಲಿಗೆ ಝಾಡಿಸ್ತೀನಿ ಖರೆ. ಹಿನ ಬಾರ ಒಂದರ್ತನ ಟೈಮ್ ಅದ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಮತ್ತ ಭಜನೆ ಮಾಡಾಮಿ, ಬಿಡೋದಿಲ್ಲ, ಒಟ್ಟು ಬಿಡಕ್ ಹೋಗ್ಬೇಡ್ರಿ. ನೀವು ಸಭಾವಿ ಈಗೇ ನನಗ ಫುಲ್ ಎತ್ತಿ ಕಾಣತ್ತದ ಇವತ್ತರ ನೀವು ಬಿ ಡಿಮ್ಮ ಇದ್ರಿ, ನಾವೇ ಡಿಮ್ಮ ಇದ್ದ ಒಪ್ಕೋತಿರ್ಲ. ಮಡೀರಿ ಎಲ್ಲ ಮೇಘರಾಜಾಗ ಹೇಳಿಲ್ಲ, ಈಕೆ ಹೆಣ್ಣು ಶ್ರೇಷ್ಠದ ಅಂತಾಳೆ. ನಿಂದ ಹೆಣ್ಣು ಏನು ಶ್ರೇಷ್ಠ ಇರ್ತೆ ಬೊಬಳಿ. ನನ್ನ ಗಂಡ ಇವತ್ತು ತಾಳ್ಯಾನ. ರಾತ್ರಿ ಜಡ್ತಿ ನಾನು ಮುಗಿಬೇಕಾದ್ರೆ, ಜಡ್ತಿ ಜಡಿಬೇಕಾದ್ರೆ ಎಲ್ಲಿ ಕೂತಿದ್ ಹೋಗಿ ನಾ ವೆಂಕಟಣ್ಣನ ಮನೆಗೆ ಹೋಗಿ ಕಾಜು ಪಲ್ಯ ಎಲ್ಲ ಜಿಲೇಬಿ ತಿಂದಿಗೆಸಿನ ಹೋಗ ಮಂಗ್ಯಾಳ. ಅದು ಮುಗಿದ ಮೇಲೆ ಮುಂಜಾನೆ ಬಂದಾಗ ಗುಡಿಯಾಗ ಮುಂಗ್ಯಾಡ್ರಿ. ಐದಕ್ಕೆ ಬಂದ ಮತ್ತೆ ಬೋಳಿ ಮಗ ಕುರ್ಸಲ ನಿನ್ನ ಸೂಳಿ ಮಗ ಅಂತಾಳೆ. ನಿನ್ನ ಬಾಯಾಗ ಅನ್ನಬಾರ್ದು. ಈಗ ನೀವೊಂದು ಕವಿ ಇದ್ದಿ, ನಿನಗೆ ಬಡಾಲೆ. ಸೈರಿ ಅಲ್ಲಿಗೆ ನಿಂತರೆ ಹೊಡಿತಾಳ. ಏ ಸೀರೆ ತಂದರ ನಗತಾಳ, ದೂರಿಂದ ಕೈ ಮಾಡಿ ಕರಿತಾಳ. ಸೀರೆ ತಂದರ ನಗತಾಳ, ದೂರಿಂದ ಕೈ ಮಾಡಿ ಕರಿತಾಳ. ಏ ಸೀರೆ ಕಾಕ ಸೀರೆ, ಏ ಸೀರೆ ತರದ ಮನೆಗೆ ಹೋದಾರ. ಹಿಂಗ ಚಾಲ್ ಮೇಲೆ ಪದ ಹಾಡು ಖಂಡ ಅವನಿಗೆ ಖಂಡ್ಯದ ಅಂಬ ಅವನು ಅವನ ಅವನಿಗೆ ಅವ ಬೋಳಿ ಮಗ ಅಂದನ. ಅವನಿಗೆ ಬಡದೇ ಇಲ್ಲ, ಎಲ್ಲಿಗೆ ಬತ್ತಲ್ಲಿಗೆ ಭಯಮ. ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರ, ಅವ ಬೋಳಿ ಮಗ ಅಂದನ. ಏ ಖಂಡ್ಯ, ಇವತ್ ಖಂಡಿ ಅಂಬಲ್ಲ. ಏ ಸೀರೆ ತರಲ ಮನೆಗೆ ಹೋದಾರ, ಏ ಸೀರೆ ತರದ ಮನೆಗೆ ಹೋದಾರ, ಖಂಡಿ ಮಾರಿ ತಿರುವಿಕೆ ಮಂಗತಾನ. ಸೀರೆ ಏ ಸೀರೆ ತಂದರ ನಗತಾಳ, ದೂರಿಂದ ಕೈ ಮಾಡಿ ಕರಿತಾಳ. ಸೀರೆ ತಂದರ ನಗತಾಳ, ದೂರಿಂದ ಕೈ ಮಾಡಿ ಕರಿತಾಳ.